ಬಿಜೆಪಿ ಪರಿಷತ್ ಸದಸ್ಯ ಸಿಟಿ ರವಿ ಬಂಧನವಾಗಿದೆ. ಕೊನೆಗೆ ಬಿಡುಗಡೆ ಕೂಡ ಆಯಿತು. ಆದ್ರೆ ಪ್ರಹಸನ ಇಲ್ಲಿಗೆ ಮುಗುದಿಲ್ಲ. ಅಸಲಿ ಯುದ್ಧ ಈಗ ಶುರುವಾಗುವಂತ ಎಲ್ಲಾ ಮುನ್ಸೂಚನೆ ಸಿಕ್ಕಿದೆ. TV9 exclusive ಸಂದರ್ಶನದಲ್ಲಿ ಮಾತನಾಡಿರುವಂತ CT Ravi ಟಾರ್ಗೆಟ್ ಮಾಡಿ ಷಡ್ಯಂತ್ರ ಮಾಡಿದ್ದಾರೆ ಅಂತ ಅಬ್ಬರಿಸಿದ್ದಾರೆ.
ಸೇರಿಗೆ ಸವ್ವಾ ಸೇರು, ಆರೋಪಕ್ಕೆ ಕೌಂಟರ್ ಅಟ್ಯಾಕ್. ಬಿಜೆಪಿ ಪರಿಷತ್ ಸದಸ್ಯ ಸಿಟಿ ರವಿ ಬಂಧನ ಆಗಿ ರಿಲೀಸ್ ಆದ್ರೂ ನಾಯಕರ ಬಾಯಿಂದ ಮಾತಿನ ಬಾಣಗಳು ತೂರಿ ಬರ್ತಿವೆ. ಇನ್ನೊಂದು ಕಡೆ ಸಿಟಿ ರವಿಗೆ ಬಿಜೆಪಿ ಕಾರ್ಯಕರ್ತರು ಅದ್ಧೂರಿಯಾಗಿ welcome ಮಾಡಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಅಬ್ಬರಿಸ್ತಿರೋ fire brand CT Ravi TV9 exclusive ಸಂದರ್ಶನದಲ್ಲಿ ಮಾತನಾಡಿದ್ರು. ಕಾಂಗ್ರೆಸ್ನವರು ದೊಡ್ಡ ಗಾಯವನ್ನ ಮಾಡಿದ್ದಾರೆ, ಅಷ್ಟು ಬೇಗ ಮಾಯೋಲ್ಲ ಅಂತ ಗುಡುಗಿದ್ದಾರೆ.
ಗಾಯ ತಕ್ಷಣ ಮಾಯುವಷ್ಟರ ಮಟ್ಟಿಗೆ ಉಳಿದಿಲ್ಲ, ಯಾಕೆಂದರೆ ಗಾಯನ ದೊಡ್ಡದು ಮಾಡಿಬಿಟ್ಟಿದ್ದಾರೆ.
ಟಾರ್ಗೆಟ್ ಮಾಡಿ ಷಡ್ಯಂತ್ರ ಮಾಡಿದ್ದಾರೆ ಎಂದ ಸಿಟಿ ರವಿ, ನಾನು ಅಶ್ಲೀಲ ಪದವನ್ನ ಬಳಸಿಲ್ಲ, ತನಿಖೆಯಲ್ಲಿ ಗೊತ್ತಾಗುತ್ತೆ. ಆತ್ಮಸಾಕ್ಷಿ ನ್ಯಾಯಾಲಯದಲ್ಲಿ ಸರಿದಾರಿಯಲ್ಲಿ ನಡೀತಿದ್ದೇನೆ. ಕಲಾಪದಲ್ಲಿ ಸಚಿವೆ ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದ ಬಳಕೆ ಆರೋಪದ ಚಕ್ರ ಸುಳಿಯಲ್ಲಿ ಸಿಲುಕಿರೋ ಬಿಜೆಪಿ ಪರಿಷತ್ ನಾಯಕ ಸಿಟಿ ರವಿ ವಿರುದ್ಧ ಕಾಂಗ್ರೆಸ್ ನಾಯಕರು ದಂಡೆತ್ತಿ ಬಂದು ದಾಳಿ ಮಾಡ್ತಿದ್ದಾರೆ. ಈ ಬಗ್ಗೆ TV9 exclusive ಸಂದರ್ಶನದಲ್ಲಿ ಸಿಟಿ ರವಿ ಮುಕ್ತವಾಗಿ ಮಾತನಾಡಿದ್ದಾರೆ. ಟಾರ್ಗೆಟ್ ಮಾಡಿ ಷಡ್ಯಂತ್ರ ಮಾಡಿದ್ದಾರೆ ಅಂತ ಅಬ್ಬರಿಸಿದ್ದಾರೆ.
ಇದೇ ಪ್ರಶ್ನೆ ಸರ್ಕಾರಕ್ಕೆ ಕೇಳಕ್ಕೆ ಬಯಸ್ತೀನಿ, ನೀವು ಅನಗತ್ಯವಾಗಿ ಯಾಕೆ ವಿವಾದವನ್ನು ಕ್ರಿಯೇಟ್ ಮಾಡಿದಿರಿ? ಸಭಾಪತಿಗಳು ರೂಲಿಂಗ್ ಕೊಟ್ಟ ಮೇಲೂ ಕೂಡ ನೀವು ದೂರು ಕೊಟ್ರಿ. FIR register ಆದ ಕೆಲವೇ ಗಂಟೆಗಳ ಒಳಗೆ ನನ್ನ ಬಂಧನ ಆಗತ್ತೆ ವಿತೌಟ್ ನೋಟಿಸು. ನನ್ನನ್ನು ಈ ರೀತಿ ಯಾಕೆ ಟಾರ್ಗೆಟ್ ಮಾಡಿದ್ರಿ? ಉದ್ದೇಶ ಏನು?
ಇನ್ನು ಸಿಟಿ ರವಿ ಆಡಿರೋ ಮಾತಿಗೆ ದಾಖಲೆ ಕೊಡ್ತೀನಿ ಅಂತ ಡಿಸಿಎಂ ಡಿಕೆ ಹೇಳಿದ್ರು. ಇತ್ತ ನಾನು ಅಶ್ಲೀಲ ಪದ ಬಳಸಿದ್ದೇನೋ ಇಲ್ವೋ ಅನ್ನೋದು ತನಿಖೆಯಲ್ಲಿ ಗೊತ್ತಾಗುತ್ತೆ ಅಂತ ಸಿಟಿ ರವಿ ಟಾಂಗ್ ಕೊಟ್ರು.
ಕೊಲೆಗಾರ ಅಂತ ಹೇಳಿದ ತಕ್ಷಣ ನೀನು ಕರೆದಿದ್ದಾರೆ. ಇವರು ಹೆಣ್ಣು ಮಗಳ ಮೇಲೆ ಈ ರೀತಿ ಸುಮಾರು 12 ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ. ಎಲ್ಲ ನಿಮ್ಗೆ ದಾಖಲೆ ಇಲ್ಲ ಅಂದ್ರೆ ದಾಖಲೆ ನಾನೇ ಕೊಡ್ತೀನಿ.
ತನಿಖೆ ಆಗ್ಬೇಕಾದ್ರೆ ತನಿಖೆಯಲ್ಲಿ ರವಿ ಮಾತಾಡಿದ್ನೋ ಅಥವಾ ಇನ್ಯಾರೋ ಮಾತಾಡಿದ್ರು ಅಥವಾ ಏನೂ ಮಾತಾಡೇ ಇಲ್ವೋ, ಇವೆಲ್ಲವೂ ತನಿಖೆಯಲ್ಲಿ ಗೊತ್ತಾಗಬೇಕಾಗಿರೋ ಸಂಗತಿಗಳು. ಆತ್ಮಸಾಕ್ಷಿಯ ನ್ಯಾಯಾಲಯದಲ್ಲಿ ಪ್ರತಿನಿತ್ಯ ನಾನು ಸರಿತಪ್ಪುಗಳನ್ನು ಒಪ್ಪಿಸ್ಕೊಳ್ಳೋ ಕೆಲಸ ಮಾಡ್ತಾನೆ ಇರ್ತೀನಿ ಪ್ರತಿನಿತ್ಯ.
ಇನ್ನು ನನ್ನ ಬಂಧನದ ಹಿಂದೆ ಡಿಸಿಎಂ ಡಿಕೆ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಷಡ್ಯಂತ್ರ ಅಂತ ಸಿಟಿ ರವಿ ಆರೋಪಿಸಿದ್ದಾರೆ. ಆದರೆ ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದು ಎಲ್ಲದಕ್ಕೂ ನಾನೇ ಕಾರಣನಾ ಅಂತ ಪ್ರಶ್ನಿಸಿದ್ದಾರೆ.
ನೇರವಾಗಿ ಆರೋಪ ಮಾಡಿದೆ. ಉಪ ಮುಖ್ಯಮಂತ್ರಿ DK Shivakumar ಅವರು ಮತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೋ ಷಡ್ಯಂತ್ರ ನಡೆಸಿದ್ದಾರೆ ಅಂತಕ್ಕಂಥ ಆರೋಪವನ್ನ ನಾನು ಮಾಡಿದೆ. ನನಗೀಗಲೂ ನನ್ನ ಜೀವ ಬೆದರಿಕೆ ಇದೆ.
ಅವ್ರ ಮನೇಲಿ ಏನಾದರೂ ನಾನೇ ಕಾರಣ, ಅವ್ರ ಪಾರ್ಟಿಲಿ ಏನಾದರೂ ನಾನೇ ಕಾರಣ, ಅವ್ರ ಹೊಟ್ಟೆ ಒಳಗೆ ಏನಾದರೂ ಕಾರಣ, ಹೊರಗಡೆ ಏನಾದರೂ ನಾನೇ ಕಾರಣ, ಈ ರಾಜ್ಯದಲ್ಲಿ ಎಲ್ಲ ನಾನೇ ಕಾರಣ ಅವ್ರಿಗೆ. ಪಾಪ ನನ್ನ ನೆನ್ಸ್ಕೊಂಡಿಲ್ಲ ಅಂದ್ರೆ ನಿದ್ದೆನೂ ಬರುವುದಿಲ್ಲ.
ಇನ್ನು ಸಿಟಿ ರವಿ ಮಾತಿನಿಂದ ನೋವಾಗಿದೆ ಅಂತ ಹೆಬ್ಬಾಳ್ಕರ್ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರೋ ರವಿ ರಾಜಕೀಯವಾಗಿ ಟೀಕಿಸಿರ್ಬೋದು, ನನಗೆ ಕೆಟ್ಟ ಮನಸ್ಸಿಲ್ಲ ಅಂತ ಹೇಳಿದ್ದಾರೆ.
ನನಗೆ ಆ ಪದವನ್ನು ಬಳಸಲಿಕ್ಕೇ ತುಂಬ ಅಸಹ್ಯ ಆಗುತ್ತೆ. ನಾಗರಿಕ ಸಮಾಜದಲ್ಲಿ, ರಾಜಕಾರಣದಲ್ಲಿ ಭಾಳಷ್ಟು ಧೈರ್ಯ ಮಾಡಿ, ಭಾಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿವರೆಗೆ ಒಬ್ಬ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ನನಗೆ ಆ ಮಾತನ್ನು ಒಮ್ಮೆ ಎಲ್ಲ 10 ಬಾರಿ ಹೇಳಿ ನನ್ನನ್ನು ತೇಜೋವಧೆ ಮಾಡಿದ್ರು. ಇದಕ್ಕೆಲ್ಲ ಹೆದರೋದಿಲ್ಲ ನಾನು.
ನನ್ನ ಮನಸ್ಸಿನಲ್ಲಿ ಯಾರ ಬಗ್ಗೆನೂ ದ್ವೇಷ ಇಲ್ಲ. ಅವ್ರನ್ನ ಕೇಳಿ. ರಾಜಕೀಯವಾಗಿ ಬಂದಾಗ ಅವ್ರನ್ನ ಟೀಕಿಸಿರ್ಬೋದು, ಆದರೆ ವೈಯಕ್ತಿಕವಾಗಿ ಸಿಕ್ಕಿದಾಗ ನಾನು ಏನಕ್ಕ ಚೆನ್ನಾಗಿದ್ದೀರಿ, ಏನಕ್ಕ ಮಿಂಚ್ತಾ ಇದ್ದೀರಿ ಅಂತಲೇ ಮಾತಾಡಿದ್ದೀನಿ. ಭಾಳ ಸರಿಯೇ. ಕೆಟ್ಟ ಮನಸ್ಸು ಕೆಟ್ಟ ಹೃದಯ ಇದ್ದರೆ ನಾವು ಆ ರೀತಿ ಸಹಜವಾಗಿರೋಕ್ಕಾಗಲ್ಲ. ನನ್ನ ಒಂದು ವಿಷಯದಲ್ಲಿ ನಾನು ವಿಶ್ವಾಸದಿಂದ ಹೇಳಬಲ್ಲೆ, ನನಗೆ ಕೆಟ್ಟ ಮನಸ್ಸು ಇಲ್ಲ, ಕೆಟ್ಟ ಹೃದಯನೂ ಇಲ್ಲ.
ಇನ್ನು ಪ್ರಕರಣ ಮುಂದುವರಿಸೋ ಅಗತ್ಯವಿಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ರು. ಇದಕ್ಕೆ ಸಿಟಿ ರವಿ ಪ್ರತಿಕ್ರಿಯಿಸಿದ್ದು, ಹಿಂಸೆ ಕೊಟ್ಟಿದ್ದಾರೆ, ದೊಡ್ಡ ಗಾಯ ಮಾಡಿದ್ದು ಮಾಯೋದಿಲ್ಲ ಅಂದಿದ್ದಾರೆ.
ನೋಡಿ, ಘಟನೆ ಆಗಿ ಹೋಗಿದೆ. ಈಗ ಅದನ್ನು ಮತ್ತೆ ಮುಂದುವರಿಸೋರಾಗೇನು ಅರ್ಥ ಇಲ್ಲ. ಈಗಾಗಲೇ ಅವರು ನಾವೇನು ಹೇಳಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮದೇನು ಪಾತ್ರ ಇಲ್ಲ ಅಂತ. ಈಗ ಅವರೇ ಒಪ್ಕೊಂಡ ಮ್ಯಾಗ ಮತ್ತೆ ಅದನ್ನು ಮುಂದುವರಿಸಿ ಮತ್ತೆ ಅದನ್ನು ನಾವು ಹೇಳೋದ್ರಾಗ ಅವಶ್ಯಕತೆ ಇಲ್ಲ.
ಬಂಧಿಸಿ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಟ್ಟು ಕೊಲೆ ಮಾಡಿಸೋದಕ್ಕೂ ಪ್ರಚೋದಿಸಿ ಇವೆಲ್ಲ ಮಾಡಿದ ನಂತರ ಗಾಯ ತಕ್ಷಣ ಮಾಯುವಷ್ಟರ ಮಟ್ಟಿಗೆ ಉಳಿದಿಲ್ಲ. It will take a time, ಸಮಯ ತಗೊಳುತ್ತೆ. ಯಾಕೆಂದರೆ ಗಾಯನ ದೊಡ್ಡದು ಮಾಡಿಬಿಟ್ಟಿದ್ದಾರೆ.
ಅದೇನೇ ಹೇಳಿ, ಬೆಳಗಾವಿ ಅಧಿವೇಶನದಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಸಿಟಿ ರವಿ ಅಶ್ಲೀಲ ಪದ ಬಳಸಿದ್ದಾರೆ ಅಂತ ಕಾಂಗ್ರೆಸ್ ಕೆಂಡವಾಗಿದೆ. ನಾನು ಆ ಪದವನ್ನ ಬಳಸೇ ಇಲ್ಲ ಅಂತ ಬಿಜೆಪಿ ಫೈರ್ ಬ್ರ್ಯಾಂಡ್ ರವಿ ಹೇಳ್ತಿದ್ದಾರೆ. ತನಿಖೆಯಲ್ಲಿ ಸತ್ಯ ಬಯಲಾಗುತ್ತೆ ಅಂದಿದ್ದಾರೆ. ಈ ಕದನ ಇನ್ಯಾವ ಮಟ್ಟಕ್ಕೆ ಹೋಗುತ್ತೋ? Bureau report, TV9.